Hi hello ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಟಿವಿಗೆ ಸ್ವಾಗತ. ಭಾರತ ಕ್ರಿಕೆಟ್ ತಂಡ 2024ರ ವರ್ಲ್ಡ್ ಕಪ್ ಗೆದ್ದ ಬಳಿಕ ಭಾರತ ತಂಡದಲ್ಲಿ ಹೊಸ ಯುಗನೇ ಆರಂಭವಾಯಿತು ಅಂತ ಹೇಳ್ಬೋದು. ಅದಕ್ಕೆ ಪ್ರಮುಖ ಕಾರಣ ಅಂತಂದರೆ ರಾಹುಲ್ ದ್ರಾವಿಡ್ ಅವರು ಕೋಚ್ ಆಗಿ ತಮ್ಮ ಅವಧಿ ಮುಗಿಸಿದ್ದು, ಅದರ ನಂತರ ಗೌತಮ್ ಗಂಭೀರ್ ಅವರು ಮುಖ್ಯ ಕೋಚ್ ಆಗಿ ನೇಮಕ ಆಗಿದ್ದು, ಅದೇ ರೀತಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ರವೀಂದ್ರ ಜಡೇಜಾ ಅಂತಹ ಪ್ರಮುಖ ಆಟಗಾರರು T20ಯಿಂದ ನಿವೃತ್ತಿಯಾಗಿದ್ದು, ಆ ಬಳಿಕ ಇದೀಗ ರೋಹಿತ್ ಶರ್ಮಾ ಅವರ ಒಂದು ಕ್ಯಾಪ್ಟನ್ಸಿ ಪ್ಲೇಸಿಗೆ ಸೂರ್ಯಕುಮಾರ್ ಯಾದವ್ ಅವರು ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದು. ಸೊ ಮುಖ್ಯವಾಗಿ ಈ ಕೋಚ್ ಹಾಗೇನೆ ಕ್ಯಾಪ್ಟನ್ ಬಗ್ಗೆ, ಅಂದರೆ ಚೇಂಜಸ್ ಆಗಿರೋದ್ರ ಬಗ್ಗೆ, ಈ ಎಲ್ಲದರ ಬಗ್ಗೆ ಡಿಸ್ಕಸ್ ಮಾಡೋಣ. ಇವತ್ತು ಪಂದ್ಯ ಇರೋದ್ರಿಂದ ಶ್ರೀಲಂಕಾ ಮೇಲೆ, ಸೊ ಶ್ರೀಲಂಕಾದ ಒಂದು ಸರಣಿ ಇವತ್ತಿಂದ ಆರಂಭವಾದ ಕಾರಣ ಸೊ ಯಾವೆಲ್ಲ ಬದಲಾವಣೆಗಳಾಗಿದೆ, ಟೀಮ್ ಕಾಂಬಿನೇಷನ್ ಇದೆ, ಎಲ್ಲ ಚರ್ಚೆ ಮಾಡೋಣ. ನಮ್ಮ ಜೊತೆ ಈ ಬಗ್ಗೆ ಮಾತಾಡೋಕ್ಕೆ ವಿನಾಯಕ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ಇದೆಲ್ಲ ವಿಚಾರಗಳು ತಮಗೆ ತಿಳಿದಿರುವಂತೆ, ಸೊ ಏನು ಹೇಳಕ್ಕೆ ಬಯಸ್ತೀರಾ ಟೀಮ್ ಇಂಡಿಯಾದ ಹೊಸ ಪರ್ವ ಅಥವಾ ಹೊಸ ಅಧ್ಯಾಯ?
ಹೌದು, ನಾವೇನು T20 world cup ಗೆದ್ದಿದ್ದೀವಿ, but ಅದಾದ ನಂತರ ನಮಗೆ ಸಾಕಷ್ಟು ಅಗ್ನಿ ಪರೀಕ್ಷೆಗಳು ಈಗಿದೆ.
Yes yes sir.
ಏಕೆಂತಂದರೆ ಒಂದು ಸೂರ್ಯಕುಮಾರ್ ಯಾದವ್ T20 captain ಆಗಿದ್ದಾರೆ, ಇನ್ನೊಂದು ರಾಹುಲ್ ದ್ರಾವಿಡ್ ಈಗ ಕೋಚಿಂದ ನಿವೃತ್ತಿ ಆಗಿದ್ದಾರೆ ಟೀಮ್ ಇಂಡಿಯಾದಿಂದ, ಹಾಗೆ ಗೌತಮ್ ಗಂಭೀರ್ ಹೊಸ ಕೋಚ್ ಆಗಿದ್ದಾರೆ.
Yes yes
ಹೀಗಾಗಿ ಎಲ್ಲವೂ ಸವಾಲೇ. ಈಗ ಯುವಕರ ತಂಡ ಇದೆ, ಅದನ್ನು ಹೆಂಗೆ ಟೀಮ್ ಇಂಪ್ಲಿಮೆಂಟ್ ಮಾಡಬೇಕು, ಹೆಂಗೆ 2026 ವರ್ಲ್ಡ್ ಕಪ್ಗೆ ಸಿದ್ಧತೆ ಮಾಡಬೇಕು ಅನ್ನೋದು ಕೂಡ ಒಂದು ಸವಾಲಿದೆ.
yes.
ಹಾಗಾಗಿ ಗೌತಮ್ ಗಂಭೀರ್ ಕೋಚ್ ಆಗಿದ್ದಾರೆ, ಅವ್ರ ಅಂಡರ್ಲಿ ಹೇಗೆ ನಡೆಯುತ್ತೆ ಟೀಮು, ಹೇಗೆ ಪ್ರದರ್ಶನ ಬರುತ್ತೆ ಅನ್ನುವಂಥದ್ದು ಸಾಕಷ್ಟು ಸವಾಲಿದೆ, ಅಗ್ನಿ ಪರೀಕ್ಷೆ ಇದೆ.
Okay
ಹಾಗೆ ವೀಕ್ಷಕರಿಗೆ ಕೂಡ ಒಂದಿಷ್ಟು ಕುತೂಹಲ ಇದೆ, Gautam Gambhir ಕೋಚಲ್ಲಿ ಹೇಗೆ ಆಡ್ತಾರೆ ಅಂತ, ಅದು ಒಂದು.
okay
ಮತ್ತು ಸೂರ್ಯಕುಮಾರ್ ಯಾದವ್ ಅಂಡರಲ್ಲಿ ಆಟಗಾರರ ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ, ಸೂರ್ಯಕುಮಾರ್ ಕ್ಯಾಪ್ಟನ್ಸಿ ಹೇಗಿರುತ್ತೆ ಅನ್ನುವಂಥದ್ದು ಕೂಡ ಒಂದು ಕುತೂಹಲ ಇದೆ.
okay.
ಹೀಗಾಗಿ ಶ್ರೀಲಂಕಾ ವಿರುದ್ಧ ಸರಣಿ ಭಾರಿ ಕುತೂಹಲ ಇದೆ.
Yes, ಈಗ ಕುತೂಹಲ ಅಂತೂ ಖಂಡಿತ ಇದೆ.
ಹೌದು
3 T20 ಪಂದ್ಯಗಳು, ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿದ ನಂತರ, ಅಂದರೆ ಅವರ ನಿವೃತ್ತಿ ನಂತರ ಹೇಗೆ ಈ ಉಳಿದ ಪ್ಲೇಯರ್ಗಳನ್ನು, ಅಂದರೆ ಅವರು ಏನು ಸೂರ್ಯಕುಮಾರ್ ಯಾದವ್ ಅವರು ಅವ್ರ ಕ್ಯಾಪ್ಟನ್ಸಿಯಲ್ಲಿ ನಿಭಾಯಿಸ್ತಾರೆ ಅನ್ನುವಂಥದ್ದು, ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಹೌದು ಹೌದು. ಬಟ್ ಸೂರ್ಯಕುಮಾರ್ ಕೂಡ ಒಳ್ಳೆ ಬ್ಯಾಟ್ಸ್ಮನ್, ಒಳ್ಳೆ ಕ್ಯಾಪ್ಟನ್ ಕೂಡ ಅಂತ ಹೇಳ್ಬೋದು. ಯಾಕಂದರೆ ಮುಂಬೈ ಇಂಡಿಯನ್ಸ್ ಟೀಮಲ್ಲಿ ಅವರು ಕೂಡ ಕ್ಯಾಪ್ಟನ್ ಆಗಿದ್ದರು.
Yes
ಹೀಗಾಗಿ ಯಾವುದೇ ಕೂಡ ಒಂದಿಷ್ಟು ಚೇಂಜಸ್ ಆಗಲ್ಲ ಕ್ಯಾಪ್ಟನ್ಸಿಯಲ್ಲಿ. ಬಟ್ ಯಾಕಂದರೆ ರೋಹಿತ್ ಅಂಡರಲ್ಲಿ ಮುಂಬೈ ಇಂಡಿಯನ್ಸಲ್ಲಿ ಆಡಿದ್ದಾರೆ, ಹಾಗಾಗಿ ಸೂರ್ಯಕುಮಾರ್ ಚೆನ್ನಾಗಿ ಕ್ಯಾಪ್ಟನ್ಸಿ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ.
yes
ಯಾಕಂದರೆ ಗಂಭೀರ್ ಕೂಡ ಇದ್ದಾರೆ, ಗಂಭೀರ್ ಕೂಡ ಅನುಭವ ಇರುವಂಥ ಕೋಚು, ಯಾಕಂದರೆ KKR champion ಆಗಿದೆ.
yes
ಹೀಗಾಗಿ ಭಾಳಷ್ಟು ವ್ಯತ್ಯಾಸ ಆಗಲ್ಲ ಅಂತ ಕಾಣುತ್ತೆ. ಹಾಗೆ ಟೀಮ್ ಕಾಂಬಿನೇಷನ್ ಸೆಟ್ ಮಾಡೋದು ಸ್ವಲ್ಪ ಸವಾಲಾಗುತ್ತೆ. ಯಾಕಂದರೆ ಎಲ್ಲ ಯುವಕರು ಕೂಡ, ಎಲ್ಲ ಬ್ಯಾಟ್ಸ್ಮ್ಯಾನು ಬೌಲರ್ಗಳು ಕೂಡ ಒಳ್ಳೆ ಏನು ಫಾರ್ಮಲ್ಲಿ ಇದ್ದಾರೆ. ಹೀಗಾಗಿ ಯಾರಿಗೆ ಚಾನ್ಸ್ ಕೊಡಬೇಕು, ಯಾರಿಗೆ ಚಾನ್ಸ್ ಕೊಡಬಾರ್ದು ಅನ್ನುವಂಥದ್ದು ಈಗ ಕ್ವಶನ್ ಆಗಿದೆ.
okay
ಇದನ್ನೇ ಯಾರೇ ಬೆಂಚ್ ಕೂಡಿಸ್ತಾರೆ, ಯಾರಿಗೆ ಕೊಡ್ತಾರೆ, ಯಾರಿಗೆ ಸ್ಥಾನ ಕೊಡ್ತಾರೆ ಅನ್ನುವಂಥದ್ದು ಕ್ವಶನ್ ಆಗಿದೆ. ಬಟ್ ಇದನ್ನೆಲ್ಲ ಹೇಗೆ ನಿರ್ವಹಿಸ್ತಾರೆ ಸೂರ್ಯಕುಮಾರ್ ಯಾದವ್ ಹಾಗೂ ಟೀಮ್ ಕೋಚ್ ಗೌತಮ್ ಗಂಭೀರ್ ಅನ್ನೋದು ಕ್ವಶನ್ ಆಗಿದೆ ಈಗ.
okay ಈಗ ಏನು ಕ್ಯಾಪ್ಟನ್ ಆಗಿ ಸೂರ್ಯಕುಮಾರ್ ಯಾದವ್ ಅವರಿಗೆ ಯಾವ ಥರ ಚಾಲೆಂಜ್ ಆಗಿದೆ, ಅದೇ ರೀತಿ ಸೂರ್ಯಕುಮಾರ್ ಯಾದವ್ ಅವರ ಪರ್ಸ್ನಲ್ ಅಂತಂದರೆ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದಾದರೆ, ಯಾಕೆ ಅಂದರೆ ಅವರೊಬ್ಬರು ಫಿಯರ್ಲೆಸ್ ಬ್ಯಾಟ್ಸ್ಮನ್ ಆಗಿದ್ದು, ಫಿಯರ್ ಇಲ್ಲದೇ ಆಡುವಂಥ ಒಬ್ಬ ಬ್ಯಾಟ್ಸ್ಮನ್ ಈಗ ಕ್ಯಾಪ್ಟನ್ಸಿ ಜವಾಬ್ದಾರಿ ಬಂದಮೇಲೆ ಹೇಗೆ ಪರ್ಫಾರ್ಮ್ ಮಾಡ್ಬೋದು ಅಂತ?
ಖಂಡಿತ ಅವರು ಹಿಂದೇನು ಪ್ರದರ್ಶನ ಕೊಡ್ತಾರೋ ಅದೇ ಪರ್ಫಾರ್ಮೆನ್ಸ್ ಮುಂದುವರಿಯುತ್ತೆ. ಏನು ಅದ್ರ ಬಗ್ಗೆ ವರಿಬೇಡ. ಯಾಕಂತಂದರೆ No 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 captaincy pressure ಇದ್ದೇ ಇರುತ್ತೆ, ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ.
Captaincy pressure?
ಕ್ಯಾಪ್ಟನ್ ಆದ ನಂತರ ಕ್ಯಾಪ್ಟನ್ಸಿನೂ ನಿರ್ವಹಣೆ ಮಾಡಬೇಕು, ಜೊತೆಗೆ ಬ್ಯಾಟಿಂಗ್ ಕೂಡ ಒಳ್ಳೆ ಬ್ಯಾಟಿಂಗ್ ಮಾಡಬೇಕು, ಹಾಗೆ ಬಾಲಿಂಗನ್ನು ಯಾರಿಗೆ ಕೊಡಬೇಕು, ಹೇಗೆ ಮಾಡಬೇಕು, ಫೀಲ್ಡ್ ಸೆಟ್ ಮಾಡಬೇಕು, ಎಲ್ಲ ಪ್ರತಿಯೊಂದು ಪ್ರೆಷರೇ ಕ್ಯಾಪ್ಟನ್ ಮೇಲೆ.
ಖಂಡಿತ. ಎಸ್ ಎಸ್ ಎಸ್
ಬಟ್ ನಿರ್ವಹಿಸ್ತಾರೆ ಅನ್ನುವಂಥ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಆಯ್ಕೆ ಮಂಡಳಿಯನ್ನು ಅವರಿಗೆ ಕ್ಯಾಪ್ಟನ್ಸಿ ಕೊಟ್ಟಿದೆ. ನೋಡ್ಬೇಕು, ನಾಳೆ ಇವತ್ತು ಏನು ಮ್ಯಾಚ್ ನಡೀತಲ್ಲ, ಇವತ್ತು ಮ್ಯಾಚಲ್ಲಿ ಗೊತ್ತಾಗುತ್ತೆ, ಫಸ್ಟ್ ಮ್ಯಾಚಲ್ಲೇ ಗೊತ್ತಾಗುತ್ತೆ ಏನಂತ ರಿಸಲ್ಟ್ ಗೊತ್ತಾಗುತ್ತೆ.
ಗೌತಮ್ ಗಂಭೀರ್ ಅವರು ಕೋಚ್ ಆಗಿ ಆಯ್ಕೆ ಆಗಿರೋದು, ಅದರಲ್ಲೂ ಸ್ಪೆಷಲ್ ಆಗಿ ಏನು ಕ್ಯಾಪ್ಟನ್ನು ಏನು ಸೂರ್ಯಕುಮಾರ್ ಯಾದವ್ ಆಗಿರೋದು. ಸೊ ಸೂರ್ಯಕುಮಾರ್ ಯಾದವ್ ಅವರಿಗಿಂತ ಈಗ ಸ್ಪೆಷಲ್ ಆಗಿ ಎಲ್ಲರ ಕಣ್ಣಿರೋದು ಗೌತಮ್ ಗಂಭೀರ್ ಅವರ ಮೊದಲ ಸರಣಿ ಕೋಚ್ ಆಗಿ. ಸೊ ಆ ನಿಟ್ಟಿನಲ್ಲಿ ನೋಡೋಕೆ ಹೋದರೆ ಇವರ ಕೋಚಿಂಗ್ ಒಂದು ಪೀರಿಯಡಲ್ಲಿ ಯಾವ ರೀತಿ ಬದಲಾವಣೆ ಆಗ್ಬೋದು ಅಂತ?
ಗೌತಮ್ ಗಂಭೀರ್ ಸ್ವಲ್ಪ ಅಗ್ರೆಸಿವ್, ಗರಂ ಆಗ್ತಾರೆ ಅನ್ನುವಂಥದ್ದಿದೆ, ಮುಂಗೋಪಿ ಕೋಪಗೊಳ್ತಾರೆ ಅನ್ನುವಂಥದ್ದಿದೆ. ಬಟ್ ಅದು ಟೀಮಲ್ಲಿ ಏನು ಇಂಪ್ಲಿಮೆಂಟ್ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ ಮುಂದೆ.
ಹ್ಞೂ ಹ್ಞೂ
ಬಟ್ ಯಾಕಂದ್ರೆ ಟೀಮ್ ಇಂಡಿಯಾ ಕೋಚ್ ಆಮೇಲೆ ಸ್ವಲ್ಪ ಸಮಾಧಾನ ಆಗ್ಬೋದು, ಕೂಲ್ ಆಗ್ಬೋದು, ಹೇಳೋಕ್ಕಾಗಲ್ಲ.
ಎಸ್,
ಯಾಕಂದರೆ ನಾವು KKR ತಂಡ ಕೋಚ್ ಆದಾಗೆ ನಾವು ಅವರ ಅಗ್ರೆಸಿವ್ಸ್ನ ಎಲ್ಲಿ ನೋಡಲಿಲ್ಲ. ನಾವು ಕೂಲಾಗಿ ಇದ್ರು, ಕಾಮಾಗಿ ಇದ್ರು, ಹಾಗೆ ಅದೇ ಟೀಮ್ ಏನು ಚಾಂಪಿಯನ್ ಕೂಡ ಆಗಿದೆ.
ಹೌದು. ಓಕೆ
ಅದೇ ರೀತಿ ಇಲ್ಲಿ ಕೂಡ ಕಂಟಿನ್ಯೂ ಆಗುತ್ತೆ ಅನ್ನುವಂಥದ್ದು ಹೇಳ್ಬೋದು. ಯಾಕಂದರೆ ಒಂದು ಬಿಸಿ ನಂಬಿಕೆ ಇಟ್ಟು ಅವರನ್ನು ಕೋಚ್ ಮಾಡಿದೆ, ಇದೇ ಕಾರಣಕ್ಕೆ ಏನು ಸಮಸ್ಯೆಗಳ ವ್ಯತ್ಯಾಸ ಆಗಲು ಕೂಡ ಇದೆ.
ಓಕೆ
ಇನ್ನು ಶ್ರೀಲಂಕಾ ವಿರುದ್ಧದ 3 ಪಂದ್ಯಗಳ T20 ಸರಣಿಯಲ್ಲಿ ಯಾರಿಗೆ ಆಡಿಸ್ಬೇಕು ಯಾರಿಗಿಲ್ಲ ಅನ್ನುವಂಥದ್ದು ಕುತೂಹಲ ಮೂಡಿಸುತ್ತೆ.
ಎಸ್ ಹ್ಞೂ ಹ್ಞೂ
ನಾನು ಒಂದಿಷ್ಟು ಹೇಳ್ತೀನಿ. ಏನಂತಂದರೆ ಓಪನಿಂಗ್ ಸ್ಲಾಟಲ್ಲಿ ಬಂದುಬಿಟ್ಟು ಶುಭ್ಮನ್ ಗಿಲ್ ಹಾಗೂ ಜೈಸ್ವಾಲ್ ಆಡ್ತಾರೆ ಅನ್ನುವಂಥದ್ದು ಕನ್ಫರ್ಮು.
ಓಕೆ
ಯಾಕೆಂದರೆ ರೋಹಿತ್ ಶರ್ಮಾ ಇಲ್ಲ ಈಗ, ರೋಹಿತ್ ಶರ್ಮಾ ಪ್ಲೇಸನ್ನು ಇನ್ನು ಶುಭ್ಮನ್ ಗಿಲ್ ತುಂಬ್ತಾರೆ. ಹಾಗೆ ಯಶಸ್ವಿ ಜೈಸ್ವಾಲ್ ಇದ್ದಾರೆ, left hand right hand combination ಆಗುತ್ತೆ.
ಎಸ್ ಹ್ಞೂ
ಹಾಗೆಯೇ wicket keeper, first wicket keeper ಅಂತ ರಿಷಬ್ ಪಂತ್ ಒನ್ ಡೌನ್ ಬರ್ಬೋದು.
ಓಕೆ
ಅಕಸ್ಮಾತ್ ರಿಷಬ್ ಪಂತ್ ಒನ್ ಡೌನ್ ಬರದೇ ಇದ್ರೆ ಸೂರ್ಯಕುಮಾರ್ ಯಾದವ್ ಒನ್ ಡೌನ್ ಬರ್ಬೋದು. ರಿಷಬ್ ಪಂತ್ ಆಗ 4 ಅಥವಾ 5ನೇ ಸ್ಲಾಟಿಗೆ ಹೋಗ್ಬೋದು.
ಓಕೆ
ಹಾಗೆ ಏನು ಅಂತ ಅಂದರೆ Rishabh Pant first wicket keeper ಆದರೆ ಸಂಜು ಸ್ಯಾಮ್ಸನ್ಗೆ ಚಾನ್ಸ್ ಸಿಗೋದು ಕಷ್ಟ ಆಗುತ್ತೆ ಆಗ.
ಓಕೆ
ಹಾಗೆ ಹಾರ್ದಿಕ್ ಪಾಂಡ್ಯ ಇದ್ದಾರೆ, ಶಿವಮ್ ದುಬೆ ಇದ್ದಾರೆ, ರಿಂಕು ಸಿಂಗ್ ಇದ್ದಾರೆ. ಇನ್ನು ಇವರು ಸತತವಾಗಿ ಅಂದರೆ ಕ್ರಮಾಂಕವಾಗಿ 5, 6 ಮತ್ತು 7ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗನ್ನು ಮಾಡ್ತಾರೆ.
ಓಕೆ
ಹಾಗೆ ಅಕ್ಷರ್ ಪಟೇಲ್ ಇದ್ದಾರೆ, ಅವರು ನೆಕ್ಸ್ಟ್ ಸ್ಥಾನದಲ್ಲಿ ಬರ್ತಾರೆ.
ಓಕೆ
ನಂತರ ಏನು ವಾಷಿಂಗ್ಟನ್ ಸುಂದರ್ ಇದ್ದಾರೆ, ಅವರು ಜಿಂಬಾಬ್ವೆ ಸೀರೀಸಲ್ಲಿ ಒಂದಿಷ್ಟು ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು, ಅವರಿಗೆ ಮತ್ತೊಮ್ಮೆ ಚಾನ್ಸ್ ಸಿಗೋ ಚಾನ್ಸಸ್ ಕೂಡ ಇದೆ.
ಪರ್ಫಾರ್ಮೆನ್ಸ್ ಕೊಟ್ಟಿದ್ರು.
ಹಾಗೆ ಇದಿಷ್ಟು ಬ್ಯಾಟಿಂಗ್ ಲೈನಪ್ ಆದರೆ ಬಾಲಿಂಗ್ ಲೈನಪ್ಪಲ್ಲಿ ಮೊಹಮ್ಮದ್ ಸಿರಾಜ್ ಆಡೋದು ಪಕ್ಕ ಅಂತ ಹೇಳಲಾಗ್ತಿದೆ. ಬಟ್ ಮೊನ್ನೆ ಪ್ರಾಕ್ಟೀಸ್ ಮಾಡೋ ಒಂದಿಷ್ಟು ಇಂಜುರಿ ಆಗಿದೆ, ಇದೇ ಕಾರಣಕ್ಕೆ ಅವ್ರಿಗೆ ಚಾನ್ಸ್ ಸಿಗುತ್ತಾ ಅಥವಾ ಬೇರೆ ಅವ್ರ ಬದಲು ಬೇರೆ ಯಾರಿಗೆ ಚಾನ್ಸ್ ಸಿಗುತ್ತೆ ಅನ್ನುವಂಥದ್ದು ಕೂಡ ಕ್ವಶನ್ ಆಗಿದೆ.
ಓಕೆ
ಬಟ್ ಏನಂತಂದರೆ ಮ್ಯಾಚ್ ಆಡುವ ಟೈಮಲ್ಲಿ ಪ್ಲೇಯಿಂಗ್ 11 ಘೋಷಣೆ ಮಾಡುವಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಅವ್ರ ಫಿಟ್ನೆಸ್ ಹೇಗಿದೆ ಅನ್ನುವಂಥದ್ದು. ಹಾಗೆ ಅರ್ಷದೀಪ್ ಸಿಂಗ್ ವರ್ಲ್ಡ್ ಕಪ್ಪಲ್ಲಿ ಒಳ್ಳೆ ಬೌಲಿಂಗ್ ಮಾಡಿದರು, ಅದೇ ಕಾರಣಕ್ಕೆ ಈಗ ಟೀಮ್ ಇಂಡಿಯಲ್ಲಿ ಮತ್ತೆ ಶ್ರೀಲಂಕಾ ಸರಣಿಯಲ್ಲಿ ಕೂಡ ಚಾನ್ಸ್ ಸಿಕ್ಕೇ ಸಿಗುತ್ತೆ. ಅದ್ರ ಬಗ್ಗೆ ಏನು ವರಿ ಡೌಟ್ ಬೇಡ. ಹಾಗೆ ಏನು ಖಲೀಲ್ ಅಹಮದ್ ಇದ್ದಾರೆ, ರವಿ ಬಿಷ್ಣೋಯಿ ಇದ್ದಾರೆ, ಅವ್ರಿಗೆ ಕೂಡ ಚಾನ್ಸ್ ಸಿಗೋ ಸಾಧ್ಯತೆ ಕೂಡ ಇದೆ ಇಲ್ಲಿ.
ಆಪೋಸಿಷನ್ ಟೀಮ್ ಬಗ್ಗೆ ಮಾತಾಡೋದಾದ್ರೆ ಶ್ರೀಲಂಕಾ ಎಷ್ಟರ ಮಟ್ಟಿಗೆ ಸವಾಲಾಗ್ಬೋದು ಅಂತ ಟೀಮ್ ಇಂಡಿಯಾಗೆ?
ನಾವು ಯಾವುದೇ ಟೀಮನ್ನು ಕೂಡ ಅಷ್ಟು ಲಘುವಾಗಿ ನೋಡುವಂಗಿಲ್ಲ.
ಎಸ್, ಖಂಡಿತ.
ಏಕೆಂತಂದ್ರೆ ನಾವು ಶ್ರೀಲಂಕಾ ಏನು ಮೊನ್ನೆ ಜಿಂಬಾಬ್ವೆ ಸೀರೀಸ್ ನಡೀತಲ್ಲ, ಫಸ್ಟ್ನೇ ಮ್ಯಾಚಲ್ಲಿ ಇಂಡಿಯಾ ಸೋತ್ಬಿಟ್ರು.
ಹೌದು, ಸೋಲ್ತು.
ಅಂದರೆ ಲೋ ಟಾರ್ಗೆಟ್ ಇದ್ದಾಗ ಕೂಡ ಇವ್ರು ಏನು ಸ್ಕೋರ್ ಮಾಡೋಕ್ಕಾಗಲಿಲ್ಲ, ಚೇಸ್ ಮಾಡೋಕ್ಕಾಗಲಿಲ್ಲ.
ಹೌದು. ಓಕೆ,
ಹಿಂಗಿದ್ದಾಗ ನಾವು ಯಾವ ಟೀಮು ಕೂಡ ಯಾವುದು ಸ್ಟ್ರಾಂಗ್ ಟೀಮು, ವೀಕ್ ಟೀಮು, ದುರ್ಬಲ ಅನ್ನುವಂಥ ಮಾತಿಲ್ಲಿ ಬರಂಗಿಲ್ಲ. ಕ್ರಿಕೆಟಲ್ಲಿ ಯಾವ ಟೈಮಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಗೆಲ್ಲ ಮ್ಯಾಚ್ ಸೋಲ್ಬೋದು, ಸೋಲೋ ಮ್ಯಾಚ್ ಗೆಲ್ಬೋದು.
ಎಸ್,
ಈ ರೀತಿ ರಿಸಲ್ಟ್ಗಳು ಸಾಕಷ್ಟು ಬಂದಿದೆ T20 ಎಲ್ಲ.
ಖಂಡಿತ ಹೌದು.
ನಾವು IPL ನೋಡಿರ್ಬೋದು, ಇಂಟರ್ನ್ಯಾಷನಲ್ ಆಗಿರ್ಬೋದು.
ಹ್ಞೂ,
ಹಾಗಾಗಿ ಶ್ರೀಲಂಕಾ ಅನ್ನುವಂಥ ಟೀಮನ್ನು ನಾವು ದುರ್ಬಲ ಟೀಮ್ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಹಸರಂಗ ಇದ್ದಾರೆ, ಕುಸಲ್ ಪೆರೇರ ಇದ್ದಾರೆ, ಚರಿತ್ ಅಸಲಂಕ ಈಗ ಹೊಸ ಕ್ಯಾಪ್ಟನ್ನು, ನಿಸಂಗ ಕೂಡ ಫಿಯರ್ಲೆಸ್ ಬ್ಯಾಟಿಂಗ್, ಓಪನಿಂಗ್ ಬರ್ತಾರೆ ಅವರು, ಫಿಯರ್ಲೆಸ್ ಬ್ಯಾಟಿಂಗ್, ಹೊಡಿ ಹೋಗು ಅಷ್ಟೇ ಅನ್ನೋ ಲೆಕ್ಕ ಅವ್ರದ್ದು.
ಹೌದು. ಕ್ಯಾಪ್ಟನ್. ಎಸ್ ಎಸ್ ಎಸ್,
ಹಾಗೆ ಅವಿಷ್ಕಾ ಫರ್ನಾಂಡೋ ಇದ್ದಾರೆ, ಕುಸಲ್ ಮೆಂಡಿಸ್, ದಿನೇಶ್ ಚಂದಿಮಲ್ಲು ಕೂಡ ಒಳ್ಳೆ ಬ್ಯಾಟ್ಸ್ಮನ್, ಕಮಿಂದು ಮೆಂಡಿಸ್, ವೆಲ್ಲುಗೆ ಕೂಡ ಒಳ್ಳೆ ಪ್ಲೇಯರ್ ಕೂಡ, ಶನಕ ಇದ್ದಾರೆ, ಅವರು ಒಳ್ಳೆ ಆಲ್ರೌಂಡ್ರು, ಅವರು ಫಿನಿಶಿಂಗ್ ಒಳ್ಳೆ ಫಿನಿಶಿಂಗ್ ಕೂಡ ಇದೆ ಅವರಿಗೆ.
ಓಕೆ, ಹೌದು. ಓಕೆ
ಹಾಗೆ ಏನು ವಿಕ್ರಮ ಸಿಂಗ್ ಇದ್ದಾರೆ, ಪತಿರಣ ಯಾರ್ಕ ಹಾಕೋದ್ರಲ್ಲಿ ಭಾಳ ಸ್ಪೆಷಲಿಸ್ಟ್, ನಾವು IPL ಕೂಡ ನೋಡಿದ್ದೀವಿ, ಅವರು ಕೂಡ ಟೀಮಲ್ಲಿ ಇದ್ದಾರೆ.
ಓಕೆ, ಹ್ಞೂ,
ಹಾಗೆ ಏನು ಅಸಿತಾ ಫರ್ನಾಂಡೋ ಇದ್ದಾರೆ, ದಿಲ್ಶನ್ ಮಧುಶಂಕ ಇದ್ದಾರೆ. ಇವರಿಷ್ಟು ಜನ ಕೂಡ ಒಳ್ಳೆ ಪ್ಲೇಯರ್ಸೇ. ಬಟ್ ಯಾವ ಟೈಮಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ, ಯಾರು ಒಳ್ಳೆ ಪ್ರದರ್ಶನ ಕೊಡ್ತಾರೆ, ಅದ್ರ ಮೇಲೆ ಮ್ಯಾಚ್ ಡಿಪೆಂಡ್ ಆಗುತ್ತೆ.
ಹೌದು. ಎಸ್,
ಬಟ್ ಇನ್ನೊಂದು ಏನಂತಂದರೆ ಶ್ರೀಲಂಕಾಗೆ ಎರಡು ದೊಡ್ಡ ಇಂಜುರಿ ಆಗಿದೆ, ಅದು ದೊಡ್ಡ ಸೆಟ್ ಬ್ಯಾಕ್ ಆಗಿದೆ ಟೀಮಿಗೆ.
ಹ್ಞೂ, ಎಸ್,
ದುಷ್ಮಂತ ಚಮೀರಾ ಹಾಗೆ ನುವನ್ ತುಷಾರ ಇಬ್ಬರು ಕೂಡ ಇಂಜುರಿ ಆಗಿದೆ, ಸ್ವಲ್ಪ ಸೆಟ್ ಬ್ಯಾಕ್ ಅಂತ ಹೇಳ್ಬೋದು ಟೀಮ್ಗೆ.
ಓಕೆ. ಇನ್ನು ಕೀ ಪ್ಲೇಯರ್ಸ್ ಬಗ್ಗೆ ಮಾತಾಡೋದಾದ್ರೆ, ಯಾಕೆಂದರೆ ಈಗ ಯಂಗ್ ಇಂಡಿಯಾ ಸಾಕಷ್ಟು ನಿರೀಕ್ಷೆ ಇದೆ ಟೀಮ್ ಇಂಡಿಯಾ ಮೇಲೆ, ಎಲ್ಲರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸೇ.
ಹೌದು
ಏನು ಮೊದಲೇ ಕೂಡ ಟೀಮ್ ಇಂಡಿಯಾದಲ್ಲಿ ಆಡಿದಂಥ ಅನುಭವ ಇರುವಂಥವ್ರು ಸುಮಾರು ಸುಮಾರು ಜನ ಇದ್ದಾರೆ.
ಹೌದು
ಸೊ T20ಗೆ ಬೇಕಾಗಿರೋದು ನಮ್ಗೆ ಯಂಗ್ ಪ್ಲೇಯರ್ಸೇ. ಆದರೆ ನಿಮ್ಮ ಪ್ರಕಾರ ಕೀ ಪ್ಲೇಯರ್ಸ್ ಯಾರಾಗ್ಬೋದು ಅಂತ?
ಜೋಯಲ್, ಏನು ಗೊತ್ತಾ, ಈ ಸೀರೀಸು ಕೇವಲ 3 ಪಂದ್ಯ ಸೀರೀಸು ಸೂರ್ಯಕುಮಾರ್ ಯಾದವ್ಗೆ, ಗಂಭೀರ್ಗೆ ಮಾತ್ರ ಇದು ಇಂಪಾರ್ಟೆಂಟ್ ಅಲ್ಲ.
Okay
2026ರ ವಿಶ್ವಕಪ್ ದೃಷ್ಟಿಯಿಂದ, T20 ವಿಶ್ವಕಪ್ ದೃಷ್ಟಿಯಿಂದ ಆಡುವ ಪ್ರತಿಯೊಂದು ಪಂದ್ಯ, ಪ್ರತಿಯೊಂದು ಸೀರೀಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
okay okay,
ಇದೇ ಕಾರಣಕ್ಕೆ ಟೀಮನ್ನು ಕಟ್ಟಕ್ಕೆ ಹೋಗ್ತಾ ಇರೋದು. ಇದೇ ಕಾರಣಕ್ಕೆ ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿ T20 ಟೀಮಿಂದ ಏನು ಕ್ರಿಕೆಟ್ನಿಂದ ನಿವೃತ್ತಿ ಪಡೆದಾರೆ.
yes
ಹಾಗಾಗಿ ಎಲ್ಲ ಯುವಕರಿಗೆ ಚಾನ್ಸ್ ಕೊಡಬೇಕು ಅನ್ನುವಂಥದ್ದು ಇಲ್ಲಿರೋದು ಇಂಪಾರ್ಟೆಂಟ್. ಹಾಗೆ ಎಸ್ಪೆಷಲಿ ಏನು right to left combination important ಆಗುತ್ತೆ. ಯಾಕೆಂದ್ರೆ ರೈಟ್ ಟು ಲೆಫ್ಟ್ ಕಾಂಬಿನೇಷನ್ ಇದ್ದರೆ ಆಪೋಸಿಟ್ ಟೀಮ್ಗೆ ಕನ್ಫ್ಯೂಸ್ ಆಗುತ್ತೆ. ಇದೇ ಕಾರಣಕ್ಕೆ ಯಶಸ್ವಿ ಜೈಸ್ವಾಲ್ ಆಗಿರ್ಬೋದು, ಶುಭ್ಮನ್ ಗಿಲ್ ಆಗಿರ್ಬೋದು, ಕೀ ಪ್ಲೇಯರ್ಸ್ ಇಂಪಾರ್ಟೆಂಟ್ ಟೀಮ್ ಇಂಡಿಯಾಕ್ಕೆ.
yes
ಹಾಗೆ ರಿಯಾನ್ ಪರಾಗ್ ಕೂಡ ಮಿಡ್ಲ್ ಆರ್ಡ್ರಲ್ಲಿ ಮ್ಯಾಚ್ ಫಿನಿಶಿಂಗ್ ಮಾಡುವಂಥ ಪ್ಲೇಯರು. ನಾವು IPL ಸಾಕಷ್ಟು ಮ್ಯಾಚಲ್ಲಿ ನೋಡಿದ್ದೀವಿ. ಅದೇ ಕಾರಣಕ್ಕೆ ಅವ್ರಿಗೆ ಕೂಡ ಒಂದಿಷ್ಟು ಚಾನ್ಸ್ ಸಿಗುತ್ತೆ, ಒಂದಿಷ್ಟು ಮ್ಯಾಚ್ಗಳು ಆಡುವಂಥ ಚಾನ್ಸ್ ಸಿಗುತ್ತೆ. ಹಾಗೆ ಏನಂತಂದರೆ ರಿಷಬ್ ಪಂತ್ ಕೂಡ ಒಳ್ಳೆ ಪ್ಲೇಯರು, ನಾವು ನೋಡಿದ್ದೀವಿ, ಸಾಕಷ್ಟು ಪಂದ್ಯಗಳು ಅವ್ರು ಪ್ರೂವ್ ಮಾಡಿದ್ದಾರೆ, ಅವ್ರಿಗೆ ಮತ್ತಷ್ಟು ಚಾನ್ಸ್ ಸಿಗುತ್ತೆ, ಅದ್ರ ಬಗ್ಗೆ ಡೌಟ್ ಬೇಡ.
yes,
ಮತ್ತೇನು ವಾಷಿಂಗ್ಟನ್ ಸುಂದರ್ ಸ್ವಲ್ಪ, ಯಾಕೆಂದರೆ ಆಲ್ರೌಂಡರ್ ಅಲ್ಲ ಅವರು ವಾಷಿಂಗ್ಟನ್ ಸುಂದರ್, ಹಾಗಾಗಿ ಅವ್ರಿಗೆ ಸ್ವಲ್ಪ ಪ್ರಮೋಟ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ BCCI ಕೂಡ.
okay
ಮತ್ತು ಇನ್ನೊಂದೇನು ಸಿರಾಜ್ ಇದ್ದಾರೆ, ಅರ್ಷದೀಪ್ ಸಿಂಗ್ ಇದ್ದಾರೆ, ಅವರಿಬ್ಬರು ಆಡ್ತಾರೆ. ಇನ್ನು Khaleel Ahmed left hand bowler, team India left hand ಬೌಲರ್ಗಳ ಕೊರತೆ ಸಾಕಷ್ಟು ಕಾಡ್ತಾ ಇದೆ Zaheer Khan ಆದ ನಂತರ.
okay, ಹ್ಞೂ ಹ್ಞೂ,
ಹಾಗಾಗಿ ಖಲೀಲ್ ಅಹಮದ್ ಕೂಡ ಚಾನ್ಸ್ ಸಿಗುತ್ತೆ, ಅವರು ಎಷ್ಟು ಮಟ್ಟಿಗೆ ತಮ್ಮ ಸ್ಥಾನವನ್ನು ಭದ್ರಪಡಿಸ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಕ್ವಶನ್ ಮಾರ್ಕ್ ಆಗಿದೆ. ಇದಿಷ್ಟು ಕೀ ಪ್ಲೇಯರ್ಸ್. ಬಟ್ ನಾಳೆ ಇವತ್ತಿನ ಮ್ಯಾಚಲ್ಲಿ ಕೂಡ ಆಡ್ಬೋದು ಅನ್ನುವಂಥದ್ದಿದೆ, ನೋಡ್ಬೇಕೇನಾಗುತ್ತೆ ಅಂತ.
ಎಸ್ ಸರ್, ಇದಿಷ್ಟು ಏನು ಟೀಮ್ ಇಂಡಿಯಾ ಏನು ಹೊಸ ಒಂದು ಅಗ್ನಿ ಪರೀಕ್ಷೆಗೆ ಅಥವಾ ಒಂದು ಪ್ರಯೋಗಕ್ಕೆ ಒಂದು ತನ್ನನ್ನು ತಾನು ಒಳಪಡಿಸ್ಕೊಂಡಿರೋದು. ಹೊಸ ಕ್ಯಾಪ್ಟನ್ನು, ಹೊಸ ಕೋಚು ಇವೆಲ್ಲವೂ ಕೂಡ ಬೇರೆ ವಿಚಾರ. ಯಾಕೆಂದರೆ ಟೀಮ್ ಇಂಡಿಯಾಗೆ ಇದು ಹೊಸದೇನಲ್ಲ, ಒಂದಷ್ಟು ಜನ ಪ್ಲೇಯರ್ಸ್ ಬರ್ತಾರೆ, ಒಂದಷ್ಟು ಜನ ಹೋಗ್ತಾರೆ. ಖಂಡಿತವಾಗ್ಲೂ ವಿರಾಟ್ ಕೊಹ್ಲಿ ಹಾಗೆ ರೋಹಿತ್ ಶರ್ಮಾ, ಜಡೇಜಾ ಅವರ ಸೇವೆಯನ್ನು ಟೀಮ್ ಇಂಡಿಯಾ ಮಿಸ್ ಮಾಡ್ಕೊಳ್ಳುತ್ತೆ. ಅದೇ ರೀತಿ ಕೋಚ್ ಆಗಿ ರಾಹುಲ್ ದ್ರಾವಿಡ್ ಅವರ ಸೇವೆ ಕೂಡ. ಆದರೆ ಗೌತಮ್ ಗಂಭೀರ್ ಅವರು ಹೊಸ ಅಧ್ಯಾಯವನ್ನೇ ಶುರು ಮಾಡಕ್ಕೆ ಹೊರಟಿದ್ದಾರೆ ಟೀಮ್ ಇಂಡಿಯಾದಲ್ಲಿ. ಅದೇ ರೀತಿ ಸೂರ್ಯಕುಮಾರ್ ಯಾದವ್ ಅವರು ಕ್ಯಾಪ್ಟನ್ ಆಗಿ. ಸೊ ಟೋಟಲ್ ಆಗಿ ಈ ಯಂಗ್ ಇಂಡಿಯಾ ಹೆಂಗೆ ಪರ್ಫಾರ್ಮ್ ಮಾಡುತ್ತೆ, ಇದೆಲ್ಲದಕ್ಕೂ ಉತ್ತರ ಇನ್ನು ಕೆಲವೇ ಕೆಲವು ಗಂಟೆಗಳಲ್ಲಿ ಸಿಗುತ್ತೆ. ಇವತ್ತಿನ ಪಂದ್ಯ ಹಾಗೆ ನಾಳೆ ಸಂಡೇ ಮತ್ತೆ ಭಾನುವಾರ, ಅದೇ ರೀತಿ ಮಂಗಳವಾರ, ಈ ಮೂರು ಪಂದ್ಯಗಳ ಏನು ಸರಣಿ ಇದೆ, ಒಟ್ಟಾರೆಯಾಗಿ ಟೀಮ್ ಇಂಡಿಯಾ ಹೇಗೆ ಪ್ರದರ್ಶನ ನೀಡುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಎಸ್ ವೀಕ್ಷಕರೇ, ತಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಯಾರು ಈ ಒಂದು ಸರಣಿಯಲ್ಲಿ ಕ್ಲಿಕ್ ಆಗ್ಬೋದು, ಹಾಗೆಯೇ ಕ್ಯಾಪ್ಟನ್ ಆಗಿ ಸೂರ್ಯಕುಮಾರ್ ಯಾದವ್ ಅವರು ಯಾವ ರೀತಿ ಕಾರ್ಯನಿರ್ವಹಿಸ್ಬೋದು, ಹಾಗೆ ಗೌತಮ್ ಗಂಭೀರ್ ಅವರ ಪಾತ್ರದ ಬಗ್ಗೆ.